ಇವತ್ತೇ ಕೊನೆ. ನೀವು ನಿಮ್ಮ ಒಂದು ಆ ಒಂದು ಜಾತಿ ಏನ್ ಕರಿತಾ ಇದ್ದೀರಿ ಇದುವರೆಗೆ ಒಡೆದು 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 ಸೆನ್ಸಸ್ ಅನ್ನ ಮಾಡಿದ್ದಾರೆ. ಆದ್ರೆ ಏನ್ ಮಾಡೋದಕ್ಕೆ ಪರಿಹಾರ? ಜಾತಿ ಬೇಡವೇ ಬೇಡ. ಯಾಕೆ? ಬ್ರಾಹ್ಮಣ ಎನ್ನುವುದು ವರ್ಣ ಸೂಚಕ ಪದ. ಅದಕ್ಕೇನ್ ಮಾಡಬೇಕು? ಸಮುದಾಯ. ಅದನ್ನೇ ಜೋಯಿಸರು ಹೇಳಿದ್ರು, ಬ್ರಾಹ್ಮಣರು ಬೇರೆ ಬ್ರಾಹ್ಮಣ್ಯ ಬೇರೆ ಅಂತ. ಆದ್ದರಿಂದ ಬ್ರಾಹ್ಮಣ್ಯವನ್ನು ಇಟ್ಕೊಂಡ್ರೆ ಬ್ರಾಹ್ಮಣರಾಗುವುದೇ ಹೊರತು ಬ್ರಾಹ್ಮಣ್ಯವೇ ಇಲ್ಲ ಬ್ರಾಹ್ಮಣರು ಅಂತ ಹೇಳಿದ್ರೆ ಮುಖವಾಡ ಹಾಕಿದಾಗ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ದೃಢ ಸಂಕಲ್ಪವನ್ನು ಮಾಡುವ, ಇನ್ನು ಮುಂದೆ ಜಾತಿ ಕೇಳಲಿಕ್ಕೆ ಹೋಗಬೇಡಿ, ಎಲ್ಲರೂ ಸಮುದಾಯ ಗುರುತಿಸಿಕೊಳ್ಳಿ. ಅಂತಹ ನಿಟ್ಟಿನಲ್ಲಿ ಈ ಒಂದು ದೃಢ ಸಂಕಲ್ಪವನ್ನು ಮಾಡುವ ಅಂತ ಹೇಳ್ತಾ, ಬ್ರಾಹ್ಮಣ ಶಾಸ್ತ್ರವಾಕ್ಯಕ್ಕೆ ವಿರುದ್ಧವಾದ ಜಾತಿ ಎನ್ನುವುದು ಎಲ್ಲ ಹೇಳ್ತೀರಲ್ವಾ? ಹೇಳಿ ಫಸ್ಟ್ ವರ್ಣ ವ್ಯವಸ್ಥೆ ವೈಜ್ಞಾನಿಕವಾದ ಚಿಂತನೆ ತಿಳ್ಕೊಳ್ಳಿ. ನಾವು ಮತ್ತೆ ಯಾವ್ದು ವಿರುದ್ಧಕ್ಕೆ ಮಾತಾಡ್ತಾ ಇಲ್ಲ. ನಾವು ಹೇಳುವುದು ವೇದಗಳ ಕಾಲಕ್ಕೆ ಮತ್ತೆ ಪುನಃ ಹೋಗಬೇಕು ಬ್ರಾಹ್ಮಣ ಸಮುದಾಯ. ವರ್ಣ ವ್ಯವಸ್ಥೆ ಎನ್ನುವುದು ದ್ವಿಮುಖ ಸಂಚಾರ ಮಾರ್ಗದ ಅವಕಾಶ ಇರತಕ್ಕಂತಹ ಅತ್ಯುತ್ತಮವಾಗಿರತಕ್ಕಂತಹ ಆ ಒಂದು ಪದ್ಧತಿಯಾಗಿದೆ. ಅದನ್ನ ಇವತ್ತು ಯೋಚನೆ ಮಾಡತಕ್ಕಂಥ ಸ್ಥಿತಿಯಲ್ಲಿ ಬ್ರಾಹ್ಮಣ ಸಮುದಾಯ ಇದೆ. ಹಾಗಾಗಿ ಏನು ಮಾಡಬಹುದು? ಒಂದು ಪರಿಹಾರ ಹೇಳ್ತಾ ಇದ್ದೇವೆ. ಐವತ್ತನೆಯ ವರ್ಷದ ಈ ಒಂದು ಸುವರ್ಣ ಮಹೋತ್ಸವ ಸಂದರ್ಭದಲ್ಲಿ ಯಾರ ಭಾವನೆಗೂ ಕಿಂಚಿತ್ತು ಧಕ್ಕೆ ಬಾರದಂತೆ ಈ ಒಂದು ಸಮಸ್ಯೆಗೆ ಪರಿಷ್ಕಾರವನ್ನು ನಾವು ಹೇಳ್ತಾ ಇದ್ದೇವೆ. ಎಲ್ಲರೂ ತಿಳ್ಕೊಬೇಕು. ಏನಂತ ಕೇಳಿದ್ರೆ, ಮನುಷ್ಯ ಮನುಷ್ಯರನ್ನ ಬೇರೆ ಬೇರೆ ಜಾತಿ ಎಂದು ಗುರುತಿಸುವುದು ಭೌತಿಕ ವಿಜ್ಞಾನಕ್ಕೆ, ಲೋಕರೂಢಿಗೆ ಹಾಗೂ ಆ ಒಂದು ಶಾಸ್ತ್ರಕ್ಕೆ ವಿರುದ್ಧವಾಗಿರ್ತಕ್ಕಂಥ ವಿಚಾರ ಆಗಿದೆ. ಹಾಗಾದ್ರೆ ಏನು ಮಾಡಬೇಕು? ನಾವು ಟಚ್ ಮಾಡ್ತಾ ಇಲ್ಲ ಯಾವ ವಿಷಯವನ್ನ, ತಿಳ್ಕೊಳ್ಳಿ. ಏನು ಮಾಡಬೇಕು ಅಂತ ಕೇಳಿದ್ರೆ, ಮನುಷ್ಯ ಮನುಷ್ಯರನ್ನ ಗುರುತಿಸುವಾಗ ಜಾತಿ ಎನ್ನುವ ಸಂಕುಚಿತ ಅರ್ಥವನ್ನು ಕೊಡ್ತಕ್ಕಂಥ ಪದಕ್ಕೆ ಬದಲಾಗಿ ಅತ್ಯಂತ ಅರ್ಥಗರ್ಭಿತವಾದ, ಸೌಜನ್ಯಪೂರ್ಣವಾದ, ಸಮಂಜಸವಾದ ಸಮುದಾಯ ಎನ್ನುವ ಪದವನ್ನ ಬಳಸಬೇಕು. ಇದು ಒಂದು ಮಾಡಿ ನೀವು ಗೆಲ್ತೀರಿ, ಒಂದೇ ಸಾಕು, ಮತ್ತೇನು ಬೇಡ. ನೀವು ಮಾಡಬೇಕಾಗಿ ನಾವು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ. ನಾವ್ ಹೇಳಿದ್ದೇನು ಗೊತ್ತುಂಟ? ಮಮ್ಮಿ ಅಂತ ಹೇಳಬೇಡಿ, ಬಾಯಿ ತುಂಬ ಅಮ್ಮ ಅಂತ ಕರೀರಿ. ಅದು ನಾವು ಹೇಳ್ತಾ ಇದ್ದೇವೆ. ಮಮ್ಮಿ ಬೇಡಪ್ಪ, ಬಾಯಿ ತುಂಬ ಅಮ್ಮ ಅಂತ ಕರೀರಿ. ಅದೇ ರೀತಿಯಲ್ಲಿ ಈ ಜಾತಿ ಗೋಜೆ ಬೇಡ, ವೇದದಲ್ಲಿ ಇಲ್ಲ, ವರ್ಣ ಇದೆ. ಆದ್ರೆ ಏನ್ ಮಾಡ್ಬೇಕಾಗಾದ್ರೆ ಜಾತಿಯ ಬದಲಾಗಿ ಸಮುದಾಯ ಅಂತ ಗುರುತಿಸಿಕೊಳ್ಳಿ. ಸಾಂಘಿಕ ಗುರುತಿಸಿಕೊಳ್ಳುವಿಕೆಯಲ್ಲಿ ಬಲ ಇದೆ. ಇವತ್ತು ಜಾತಿ ಇವತ್ತು ಭಾರತೀಯ ಸಂಸ್ಕೃತಿ, ಸನಾತನ ಹಿಂದೂ ಧರ್ಮ ಯಾಕೆ ಇಷ್ಟು ಕಷ್ಟಪಡ್ತಾ ಇದೆ ಅಂತ ಕೇಳಿದ್ರೆ, ಜಾತಿ ಹೆಸರಿನಲ್ಲಿ ಸಮಾಜವನ್ನ ಒಡಿತಾ ಇದ್ದಾರೆ. ಆದ್ದರಿಂದ ಈ ಜಾತಿಯನ್ನು ಗುರುತಿಸಿಕೊಳ್ಳುವುದು ಇವತ್ತು ಭಾರತೀಯ ಸಂಸ್ಕೃತಿಯ, ಸನಾತನ ಹಿಂದೂ ಧರ್ಮದ ಆ ಒಂದು ಬಲಹೀನತೆಗೆ ಒಂದು ಪ್ರಧಾನವಾಗಿರ್ತಕ್ಕಂಥ ಕಾರಣ ಆಗ್ತಾ ಇದೆ ಸಮಾಜದಲ್ಲಿ.
ಆದ್ದರಿಂದ ಇದಕ್ಕೇನ್ ಮಾಡಬೇಕು ಪರಿಹಾರ ಅಂತ ಕೇಳಿದ್ರೆ, ಇವತ್ತಿನಿಂದಲೇ ಪ್ರತಿಯೊಬ್ಬರು ತಿಳ್ಕೊಳ್ಳಿ, ನೀವು ಮಾಡ್ಬೇಕಾದ್ ಮತ್ತೇನೂ ಇಲ್ಲ, ಬ್ರಾಹ್ಮಣ ಸಮುದಾಯ ಅಂತ ಗುರುತಿಸ್ಕೊಳ್ಳಿ. ಯಾರು ಕೂಡ ಜಾತಿ ಕೇಳಲಿಕ್ಕೆ ಹೋಗಬೇಡಿ. ಇದ್ರಲ್ಲಿ ಏನು ಉಪಯೋಗ ಅಂತ ಕೇಳಬಹುದು. ಈಗ ತಾನೇ ಜಾತಿ ಗಣತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಒಂದೇ ಕೊರಗು, ಏನ್ ಗೊತ್ತುಂಟ, ನಾವು ಜಾಸ್ತಿ ಇದ್ದು ನಮ್ಮನ್ನ ಕಡಿಮೆ ತೋರಿಸಿದ್ದಾರೆ. ಹೌದಾ? ಇವತ್ತಿನ ಎಲ್ಲರೂ ಹೇಳ್ತಾ ಇದ್ದಾರೆ, ಇದು ಯಾಕೆ ಹೀಗಾಯ್ತು? ನೀವು ಜಾತಿ ಹೊಟ್ಟೆ ಗುರುಸ್ಕೊಂಡಿದ್ದೀರಿ. ಅದೇ ನೀವು ಎಲ್ಲರೂ ಬ್ರಾಹ್ಮಣ ಸಮುದಾಯ ಅಂತ ಗುರುಸ್ಕೊಳ್ಳಿ, ಆಗ ಹತ್ತು ಲಕ್ಷ ಜನ ನೀವು ಜಾಸ್ತಿ ಆಗ್ತೀರಿ. ತಿಳ್ಕೊಳ್ಳಿ, ಇದು ವಾಸ್ತವಿಕ ಸತ್ಯ. ನೀವು ಜಾತಿ ಹೊಟ್ಟೆ ಗುರುಸ್ಕೊಂಡಿದ್ರಿಂದ ನಮ್ಮ ಅಶೋಕ್ ಹಾರ್ನಳ್ಳಿಯವರು ಅದನ್ನ ಹೇಳಿದ್ರು, ನಾವು ತುಂಬಾ ಇದ್ದು ಕಡಿಮೆ ತೋರಿಸಿದ್ದಾರೆ. ಯಾಕೆ ಯಾಕೆ ತೋರಿಸಿದ್ರು? ಒಡೆದು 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 ಸೆನ್ಸಸ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಏನ್ ಮಾಡೋದು ಇದಕ್ಕೆ ಪರಿಹಾರ? ಜಾತಿ ಬೇಡವೇ ಬೇಡ. ಯಾಕೆ? ಬ್ರಾಹ್ಮಣ ಎನ್ನುವುದು ವರ್ಣ ಸೂಚಕ ಪದ. ಅದಕ್ಕೇನ್ ಮಾಡಬೇಕು? ಸಮುದಾಯ ಅಂತ ಗುರುಸ್ಕೊಳ್ಳಿ. ಈ ಸಾಂಘಿಕ ಶಕ್ತಿಯಾಗಿ ಹೊರಹೊಮ್ಮಿ ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಡತಕ್ಕಂತ ಮಾರ್ಗದಲ್ಲಿ ನೀವು ಮುಂದಕ್ಕೆ ಸಾಗಿ. ಆದ್ದರಿಂದ ಸಮುದಾಯ ಅಂತ ಗುರುಸ್ಕೊಂಡ್ರೆ ಬ್ರಾಹ್ಮಣ ಸಮುದಾಯಕ್ಕೆ ಬೆಲೆ ಬರ್ತದೆ ಹೆಚ್ಚು, ಅದು ಆಪ್ಯಾಯಮಾನವಾಗಿರ್ತಕ್ಕಂಥ ಪದ ಆಗಿರ್ತದೆ. ಇದು ಒಂದು ಸಮುದಾಯದ ಅಲ್ಲ, ಹಿಂದೂ ಸಮುದಾಯದ ಹಿಂದೂ ಧರ್ಮದ ಎಲ್ಲರಿಗೂ ಇದೇ ಅನ್ವಯಿಸ್ತದೆ, ಯಾವುದೇ ಆಗಿರ್ಬೋದು. ಇವತ್ತು ನಮ್ಮ ನಾಡು ನುಡಿ ಸಂಸ್ಕೃತಿಗೆ ಒಕ್ಕಲಿಗ ಸಮುದಾಯ ತುಂಬಾ ಒಂದು ದೊಡ್ಡ ಕೊಡುಗೆ ಕೊಟ್ಟಿದೆ. ಅವರು ಕೂಡ ಇದೇ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಇದಕ್ಕೆ ಒಂದೇ ಪರಿಹಾರ, ಜಾತಿಯಲ್ಲ ಸಮುದಾಯ. ಹಾಗೆ ಎಲ್ಲ ಸಮುದಾಯಗಳು, ಹಾಲು ಮತ ಸಮುದಾಯ ನೋಡಿ, ಅದಕ್ಕೆ ಹೇಳ್ತಾ ಇದ್ದೇವೆ ಈ ಈ ವೇದಿಕೆಯ ಮೂಲಕ ಸಮಸ್ತ ಹಿಂದೂ ಬಾಂಧವರಿಗೆ ಹೇಳ್ತಾ ಇದ್ದೇವೆ, ನೀವು ಜಾತಿ ಒಟ್ಟಿ ಗುರುಸ್ಕೊಳ್ಳಕ್ ಹೋಗಬೇಡಿ. ಇವತ್ತೇ ಕೊನೆ. ನೀವು ನಿಮ್ಮ ಒಂದು ಆ ಒಂದು ಜಾತಿ ಏನ್ ಕರಿತಾ ಇದ್ದೀರಿ ಇದುವರೆಗೆ, ಅದನ್ನ ಸಮುದಾಯ ಅಂತ ಗುರುಸ್ಕೊಳ್ಳಿ. ಸಮುದಾಯ ಅಂತ ಗುರುಸ್ಕೊಂಡಾಗ ಆ ಸಾಂಘಿಕ ಶಕ್ತಿಯ ಬಲ ನಿಮ್ಮ ಸಮುದಾಯಕ್ಕೆ ಬರ್ತದೆ, ಎಲ್ಲ ಸಮುದಾಯಗಳು ಸಂಪದ್ಭರಿತವಾಗ್ತದೆ. ಆದ್ದರಿಂದ ಇವತ್ತು ಬ್ರಾಹ್ಮಣ ಈ ಮಹಾಸಭಾದ ಐವತ್ತನೇ ವರ್ಷದಲ್ಲಿ ಇವತ್ತು ನಾವು ಹಾರಳ್ಳಿ ಅಶೋಕರಿಗೆ ಹೇಳ್ತಾ ಇದ್ದೇವೆ, ಇವತ್ತು ಅವರ ಜನ್ಮದಿನೋತ್ಸವ ಹೌದು. ಇವತ್ತು ಒಂದು ನಿರ್ಣಯ ಮಾಡಿ, ಇವತ್ತು ಜಾತಿ ಬೇಡ ಸಮುದಾಯ. ಇದರಿಂದ ಯಾರಿಗೂ ಯಾವ ಭಾವನೆಗೂ ಕಿಂಚಿತ್ ಧಕ್ಕೆ ಇಲ್ಲ. ನಾವು ಶಾಸ್ತ್ರ ಬಿಡ್ತಾ ಇಲ್ಲ. ನಾವು ಹೇಳಿದ್ವಲ್ಲ ಮೊದಲೇ, ಮಮ್ಮಿ ಎನ್ನುವ ಪದ ಬೇಡ, ಅಮ್ಮ ಎನ್ನುವ ಪದವನ್ನು ಉಪಯೋಗಿಸುವ. ಆಗ ನಾವು ಬಲಗೊಳ್ತೇವೆ, ನಮ್ಮ ಆತ್ಮ ಸ್ವಾಭಿಮಾನ ಜಾಸ್ತಿ ಆಗ್ತದೆ, ನಮ್ಮ ಅಸ್ತಿತ್ವಕ್ಕೆ ಬೆಲೆ ಬರ್ತದೆ, ಸಂಘಟನೆಯ ಶಕ್ತಿಯನ್ನು ನಾವು ಜಗತ್ತಿಗೆ ತೋರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಇವತ್ತು ನಿರ್ಣಯ ಮಾಡಿ ಬ್ರಾಹ್ಮಣ ಸಮುದಾಯಕ್ಕೆ ಅಂತ ಕೇಳಿದ್ರೆ, ಸಾಮೂಹಿಕ ಜವಾಬ್ದಾರಿಯಲ್ಲಿ ಪ್ರಧಾನವಾಗಿದ್ದು ಯಾವುದು?
ಭಾರತೀಯ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮತ್ತು ಆ ಒಂದು ಐತಿಹಾಸಿಕ ಮತ್ತು ಧಾರ್ಮಿಕ ವಿಚಾರಗಳಿಗೆ ಮುಖ್ಯ ಮಾರ್ಗದರ್ಶಕರು ಅಂತ ಯಾವ ನಮ್ಮ ಋಷಿಮುನಿಗಳ ಪಟ್ಟವನ್ನು ಕೊಟ್ಟಿದ್ದಾರೋ, ಪಟ್ಟ ಬಿಡ್ಲಿಕ್ಕೆ ತಯಾರಿಲ್ಲ. ನಾವೀಗ ಇಟ್ಕೊಂಡಿದ್ದೇವೆ ಪಟ್ಟವನ್ನ. ಅದನ್ನೇ ಜೋಯಿಸರು ಹೇಳಿದ್ರು, ಬ್ರಾಹ್ಮಣರು ಬೇರೆ ಬ್ರಾಹ್ಮಣ್ಯ ಬೇರೆ ಅಂತ. ಆದ್ದರಿಂದ ಬ್ರಾಹ್ಮಣ್ಯವನ್ನು ಇಟ್ಕೊಂಡ್ರೆ ಬ್ರಾಹ್ಮಣರಾಗಬಹುದೇ ಹೊರತು ಬ್ರಾಹ್ಮಣ್ಯವೇ ಇಲ್ಲ ಬ್ರಾಹ್ಮಣರು ಅಂತ ಹೇಳಿದ್ರೆ ಮುಖವಾಡ ಹಾಕಿದಾಗ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ದೊಡ್ಡ ಸಂಕಲ್ಪವನ್ನು ಮಾಡುವ, ಇನ್ನು ಮುಂದೆ ಜಾತಿ ಕೇಳಲಿಕ್ಕೆ ಹೋಗಬೇಡಿ, ಎಲ್ಲರೂ ಸಮುದಾಯ ಗುರುತಿಸಿಕೊಳ್ಳಿ. ಅಂತಹ ನಿಟ್ಟಿನಲ್ಲಿ ಈ ಒಂದು ದೃಢ ಸಂಕಲ್ಪವನ್ನು ಮಾಡುವ ಅಂತ ಹೇಳ್ತಾ, ಬ್ರಾಹ್ಮಣ ಸಮುದಾಯದ ಈ ಒಂದು ಸಂಘಟನೆ ಏನಿದೆ ಅತ್ಯಂತ ಸಂಕೀರ್ಣವಾದ ಸಂಘಟನೆಯಾಗಿದೆ. ಯಾಕೆ ಅಂತ ಕೇಳಿದ್ರೆ ಇಲ್ಲಿ ಅನೇಕ ಸಿದ್ಧಾಂತಗಳು, ಮತಗಳು, ಪಂಥಗಳು ಇದ್ದಾವೆ. ಆದರೂ ಕೂಡ ಇಷ್ಟೊಂದು ಈ ಒಳ್ಳೆಯ ನಿಟ್ಟಿನಲ್ಲಿ ಈ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ನಡೀತಾ ಇರತಕ್ಕಂಥದ್ದು ಎಲ್ಲರಿಗೂ ಅತ್ಯಂತ ಸಂತೋಷದ ವಿಚಾರ ಆಗಿದೆ. ಈ ಸಂಘಟನೆಯ ಹಿಂದೆ ದೊಡ್ಡ ಪರಿಶ್ರಮ ಅಂತಂದ್ರೆ ನಮ್ಮ ಹಾರ್ನಳ್ಳಿ ಅಶೋಕ್ ಅವರದ್ದು. ಇದು ಸಾಧಾರಣದ ವಿಷಯ ಅಲ್ಲ. ಈಗ ಈಗ ತಾನೇ ನಮ್ಮ ಅನೇಕರು ದೀಕ್ಷಿತರು ಹೇಳಿದ್ರು, ಜೋಯಿಸರು ಹೇಳಿದ್ರು, ಎಲ್ಲರೂ ಹೇಳಿದ್ರು, ಬ್ರಾಹ್ಮಣ ಸಂಘಟನೆ ಮಾಡ್ತಕ್ಕಂಥ ದೊಡ್ಡ ಪರಿಶ್ರಮದ ಕೆಲಸ ಅಂತ. ಅಂತ ಒಂದು ಕೆಲಸವನ್ನು ಕಳೆದ ನಾಲ್ಕು ವರ್ಷಗಳಿಂದ ಅತಿ ಉತ್ತಮವಾದ ರೀತಿಯಲ್ಲಿ ಮಾಡಿಕೊಂಡು ಬರ್ತಾ ಇದ್ದಾರೆ ನಮ್ಮ ಅಶೋಕ್ ಅವರು. ಇವತ್ತು ಅವರು ವಿಶೇಷವಾಗಿ ನಮ್ಮ ಒಂದು ಭಾರತೀಯ ಸಂಸ್ಕೃತಿಗೆ ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡುವ ನಿಟ್ಟಿನಲ್ಲಿ ಈ ಒಂದು ಬ್ರಾಹ್ಮಣ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಈ ಒಂದು ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇರತಕ್ಕಂಥದ್ದು ಅತ್ಯಂತ ಸಂತೋಷದ ವಿಚಾರ. ಈ ಒಂದು ಸಭೆಗೆ ವಿಶೇಷವಾಗಿರ್ತಕ್ಕ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಸೇವೆ ಮಾಡಿರ್ತಾರೋ ಅವರು ಎಲ್ಲರಿಗೂ ಕೂಡ ಪರಮಾತ್ಮ ಅನುಗ್ರಹ ಇರಲಿ ಅಂತ ಹೇಳ್ತಾ, ಇಂಥ ಶ್ಲಾಘನೀಯ ಕೆಲಸವನ್ನ ಮಾಡಿಕೊಂಡು ಭಾರತೀಯ ಸಂಸ್ಕೃತಿಗೆ, ನಮ್ಮ ನಾಡು ನುಡಿಗೆ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತ ಕೊಡ್ತಾ ಇರತಕ್ಕಂತಹ ಅಶೋಕ್ ಹಾರ್ನಳ್ಳಿ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದವನ್ನ ಈ ಸಭಾ ಮೂಲಕ ತಿಳಿಸುತ್ತಾ, ಹಾಗೆ ಸಭೆಯಲ್ಲಿ ಅನೇಕರು ಉಪಸ್ಥಿತರು ಇದ್ದಾರೆ. ನಮ್ಮ ಹೊರನಾಡು ಜೋಯಿಸರವರಿದ್ದಾರೆ, ಹಾಗೆ ಚಂದ್ರಶೇಖರ್ ಅವರು ಕೂಡ ಇದ್ದಾರೆ. ಹೊರನಾಡು ಜೋಯಿಸರು ವಿಶೇಷವಾಗಿ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಸುವರ್ಣ ಮಹೋತ್ಸವದ ಭವನಕ್ಕೆ ಹಾಗೂ ನಮ್ಮ ಮಕ್ಕಳಿಗೆ. ಎಲ್ಲರೂ ಒಂದು ಯೋಚನೆ ಮಾಡ್ತಾ ಇದ್ದಾರೆ, ಬ್ರಾಹ್ಮಣ ಸಮುದಾಯದ ಮೂಲಕ ಹೆಚ್ಚು ಹೆಚ್ಚು ಶಿಕ್ಷಣ ವ್ಯವಸ್ಥೆಗೆ ಅವಕಾಶ ಆಗಬೇಕು ಅಂತ. ಅಂತಹ ಕೆಲಸವನ್ನ ಅಶೋಕ್ ಹಾರ್ನಳ್ಳಿ ವಿಶೇಷವಾಗಿ ಮಾಡಲಿ ಅಂತ ಹೇಳ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಸುಧಾಕರ್ ಬಾಬು ಅವರಿದ್ದಾರೆ, ಕಾರ್ತಿಕ್ ಬಾಪಟ್ರಿದ್ದಾರೆ. ಹೀಗೆ ಇವರೆಲ್ಲರೂ ಕೂಡ ವಿಶೇಷ ಕೊಡುಗೆಯನ್ನು ಕೊಟ್ಟು ಕಾರ್ಯಕ್ರಮ ಯಶಸ್ವಿ ಕಾರಣ ಆಗಿದ್ದಾರೆ. ಹಾಗೆ ನಮ್ಮ ರಾಘವೇಂದ್ರ ಭಟ್ರು ಕೂಡ ಇದ್ದಾರೆ, ಅವರಿಗೂ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ ತಿಳಿಸ್ತಾ, ಎಲ್ಲರೂ ಕೂಡ ನಮ್ಮ ದೀಕ್ಷಿತರ ಅನುಪಸ್ಥಿತಿಯಲ್ಲಿ ಅವರಿಗೂ ವಿಶೇಷ ಆಶೀರ್ವಾದ ತಿಳಿಸ್ತಾ, ಅಶೋಕ್ ಹಾರ್ನಳ್ಳಿ ದಂಪತಿಗಳಿಗೆ ಮತ್ತೊಮ್ಮೆ ನಮ್ಮ ಆಶೀರ್ವಾದ ತಿಳಿಸ್ತಾ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ನಮ್ಮ ಕೂಡ್ಲಿ ಶ್ರೀಗಳವರಿಗೆ ನಮ್ಮ ಪ್ರೀತಿಪೂರ್ವಕವಾಗಿ ನಾರಾಯಣ ಸ್ಮರಣೆ ತಿಳಿಸುತ್ತಾ ತಮಗೆಲ್ಲರಿಗೂ ಶುಭವಾಗಲಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೇವೆ, ನಾವು ಈ ಒಂದು ಸಾಮೂಹಿಕ ಜವಾಬ್ದಾರಿ ನಿಭಾಯಿಸಬೇಕು ಅಂತ ಆದರೆ, ಕರ್ತವ್ಯ ಕರ್ಮವನ್ನ ಪೂರ್ಣ ನ್ಯಾಯ ಒದಗಿಸುವಂತೆ ಮಾಡಬೇಕು ಅಂತ ಆದ್ರೆ, ನಮ್ಮ ಸಾಮೂಹಿಕ ಜವಾಬ್ದಾರಿಯನ್ನ ಅರಿತುಕೊಂಡು ನಾವು ಏನ್ ಮಾಡಬೇಕು? ಜಾತಿ ಬೇಡ, ಸಮುದಾಯ ಒಟ್ಟಿರ್ಲಿ, ಒಗ್ಗಟ್ಟಿರ್ಲಿ, ಒಗ್ಗಟ್ಟಿಗೆ ಬಲ, ಎಲ್ಲರನ್ನೂ ಪ್ರೀತಿಸುವ, ಎಲ್ಲ ಸಮಾಜವನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವ, ಇಡೀ ಭಾರತಕ್ಕೆ ಬೆಳಕನ್ನು ಕೊಡುವ ನಿಟ್ಟಿನಲ್ಲಿ ಬ್ರಾಹ್ಮಣ ಸಮುದಾಯದವರು ಸಂಪೂರ್ಣವಾಗಿ ತಮ್ಮನ್ನು ತೊಡಗಿಸ್ಕೊಳ್ತಕ್ಕಂತಹ ಶಕ್ತಿಯನ್ನ ಆ ಗಾಯತ್ರಿ ಮಾತ್ರೆ ನಿಮಗೆಲ್ಲರಿಗೂ ಸಂಪೂರ್ಣವಾಗಿ ಅನುಗ್ರಹಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಈ ಒಂದು ಆಶೀರ್ವಚನ ಸಂಪನ್ನಗೊಳಿಸ್ತಾ ಇದ್ದೇವೆ. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು. ಓಂ ತತ್ಸತು.
ಗುರುಗಳ ಒಂದು ಅನುಮತಿ ಕೇಳಿ ಒಂದು ಎರಡು ನಿಮಿಷದಲ್ಲಿ ಗುರುಗಳು ಮಾತಾಡಿದ್ಮೇಲೆ ಮಾತಾಡೋ ಕ್ರಮ ಇಲ್ಲ. ಆದರೂ ಸಹ ಈ ಎರಡು ದಿನದ ಸಮಾವೇಶದ ಕೊನೆಯ ಕಾರ್ಯಕ್ರಮ ಇದು. ಇದಾದ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಅದಕ್ಕೆ ಮುಂಚೆ ಎಲ್ಲರೂ ಸ್ವಲ್ಪ ನನ್ನ ಕಡೆ ಗಮನ ಕೊಡಬೇಕು. ಈ ಸಮಾವೇಶದಲ್ಲಿ ಕೆಲವು ನಿರ್ಣಯಗಳನ್ನು ತೆಗೆದುಕೊತಾ ಇದ್ದೀನಿ. ಗುರುಗಳು ಹೇಳಿದಾಗೆ ಜಾತಿ ಅಲ್ಲ ಅಂತ ಸಮುದಾಯ ನಾವು ಗುರುತಿಸ್ಕೊಂಡ್ರು ಸಹ ನಮ್ಮ ಬೇರೆಯವರು ನಮ್ಮನ್ನ ಬ್ರಾಹ್ಮಣ ಅಂತಾನೆ ಗುರುತಿಸ್ತಾರೆ ಸಮಾಜದಲ್ಲಿ. ಆ ದೃಷ್ಟಿಯಲ್ಲಿ ನಾವು ಕೆಲವು ನಿರ್ಣಯಗಳನ್ನ ತೆಗೆದುಕೊಳ್ಬೇಕಾಗಿದೆ. ಆ ನಿರ್ಣಯಗಳನ್ನ ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ, ಸ್ವಲ್ಪ ಗಮನಿಸಿ. ಮೊದಲನೇ ನಿರ್ಣಯ, ದೇವಸ್ಥಾನಗಳಿಗೆ ಒಂದು ಸ್ವಾಯತ್ತತೆ ನೀಡಬೇಕು. ಬರೀ ಸರ್ಕಾರದ ನಿಯಂತ್ರಣದಲ್ಲಿದ್ದು ಬರೀ ಹಣವನ್ನ ಸಂಗ್ರಹಿಸುವ ಕೇಂದ್ರಗಳಾಗದಲ್ಲೇ ಬೇರೆ ಅಲ್ಪಸಂಖ್ಯಾತರ ಏನು ಧಾರ್ಮಿಕ ಕ್ಷೇತ್ರಗಳಲ್ಲಿ ಯಾವ ರೀತಿ ಮತ ಪ್ರಚಾರ ಆಗುತ್ತೋ ಹಾಗೆ ನಮ್ಮ ಮುಜರಾಯಿ ದೇವಸ್ಥಾನಗಳು ಸನಾತನ ಧರ್ಮದ ಕೇಂದ್ರಗಳಾಗಬೇಕು ಅನ್ನೋದು ಮೊದಲನೇ ನಿರ್ಣಯ. ಎರಡನೇ ನಿರ್ಣಯ, ಈ ಜಾತಿ ಗಣತಿ ಅನ್ನೋದು ನಾನು ಈಗಾಗಲೇ ಹೇಳಿದ್ದೀನಿ, ವೈಜ್ಞಾನಿಕವಾಗಿ ನಡೆದಿಲ್ಲ. ನಾನೀಗಾಗಲೇ ಅನೇಕ ಬ್ರಾಹ್ಮಣ ಸಂಘಟನೆಗಳನ್ನ ನಾನು ಸಂಪರ್ಕಿಸಿದ್ದೀನಿ. ಯಾವ ಮನೆಗೂ ಸಹ ಕೆಲವೇ ಕೆಲವರು ಜನ ನಮ್ಮ ಮನೆಗೆ ಬಂದಿದ್ರು ಅಂತ ಹೇಳ್ತಾರೆ ಹೊರತು ಅನೇಕ ಮನೆಗಳಿಗೆ ಹೋಗಿಲ್ಲ. ಅದರಿಂದ ಎರಡನೇ ನಿರ್ಣಯ, ಜಾತಿ ಗಣತಿ ವೈಜ್ಞಾನಿಕವಾಗಿ ನಡೆದಿಲ್ಲ. ಜಾತಿ ಗಣತಿ ಏನು ನಡೆದಿದೆ ಅಂತ ಹೇಳುದು ಅದು ಸೂಕ್ತವಾದದ್ದಿಲ್ಲ. ಆದ್ದರಿಂದ ಈ ಜಾತಿ ಗಣತಿಯನ್ನ ಇನ್ನೊಂದು ಸಾರಿ ವೈಜ್ಞಾನಿಕವಾಗಿ ಮಾಡಿದ್ರೆ ಈ ವರದಿ ಆಧಾರದ ಮೇಲೆ ಯಾವ ಕ್ರಮವನ್ನು ತೆಗೆದುಕೊಳ್ಳತಕ್ಕದ್ದಲ್ಲ ಅನ್ನೋದು ಎರಡನೇ ನಿರ್ಣಯ. ಇದಕ್ಕೆ ತಮ್ಮ ಸಮ್ಮತಿ ಇದೆ ಅಂತ ಭಾವಿಸ್ತೇನೆ. ಮೂರನೇ ನಿರ್ಣಯ, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅನ್ನೋದು ಕೇಂದ್ರ ಸರ್ಕಾರ ಶೈಕ್ಷಣಿಕ ಮತ್ತು ಉದ್ಯೋಗದ ಕ್ಷೇತ್ರದಲ್ಲಿ ಈಗಾಗಲೇ ಜಾರಿಗೊಳಿಸಿದೆ. ರಾಜ್ಯ ಸರ್ಕಾರದಲ್ಲೂ ಇ ಡಬ್ಲ್ಯೂ ಎಸ್ ಸ್ಕೀಮ್ ಅನ್ನ ಆದಷ್ಟು ಬೇಗ ಜಾರಿಗೊಳಿಸಬೇಕು. ಈಗಾಗಲೇ ತಡವಾಗಿದೆ. ಶಿಕ್ಷಣದಲ್ಲಿ ನಮಗೆ ರಿಸರ್ವೇಶನ್ ಏನು ಆರ್ಥಿಕವಾಗಿ ಹಿಂದುಳಿದವರಿಗೆ ಆ ಮೀಸಲಾತಿ ಇಲ್ಲ, ಉದ್ಯೋಗದಲ್ಲೂ ಸಹ ಮೀಸಲಾತಿ ರಾಜ್ಯದ ಇದರಲ್ಲಿ ಬಂದಿಲ್ಲ. ಅದನ್ನ ಜಾರಿಗೊಳಿಸಬೇಕು ಅನ್ನೋದು ಮೂರನೇ ನಿರ್ಣಯ.
ನಾಲ್ಕನೇ ನಿರ್ಣಯ ಏನು ಅಂತ ಹೇಳಿದ್ರೆ, Religious and Charitable Inams Abolition Act ಪ್ರಕಾರ ದೇವಸ್ಥಾನಗಳಿಗೆ ಸೇರಿದಂತ ಜಮೀನನ್ನ ಸರ್ಕಾರ ವಹಿಸಿಕೊಂಡಿದೆ. ಆ ವಹಿಸಿಕೊಂಡಂತ ಜಮೀನುಗಳು ಯಾರಿಗೂ ವಿತರಣೆ ಆಗದಲೆ ಅನೇಕ ಸಾವಿರಾರು ಎಕರೆಗಳು ಉಳಿದಿದೆ. ಅಂತಹ ಸಂದರ್ಭದಲ್ಲಿ ಆಯಾ ದೇವಸ್ಥಾನಗಳಿಗೆ ವಿತರಣೆ ಆಗದ ಜಮೀನುಗಳನ್ನ ವಾಪಸ್ಸು ಹಿಂತಿರುಗಿಸಿಕೊಡ್ಬೇಕು ಅನ್ನೋದು ನಮ್ಮ ಒಂದು ನಿರ್ಣಯ. ಇದಲ್ಲದೆ ಕೊನೆಗೆ A K B M S ಕಟ್ಟಲು ಉದ್ದೇಶಿಸಿರುವ ಸುವರ್ಣ ಭವನಕ್ಕೆ ಮುಂದಿರುವ ಬಜೆಟ್ ಅಲ್ಲಿ ಅನುದಾನವನ್ನು ನೀಡಬೇಕು ಅನ್ನೋದು ಕೊನೆಯ ಮನವಿ. ಇಷ್ಟು ನಿರ್ಣಯಗಳಿಗೆ ನಿಮ್ಮ ಎಲ್ಲ ಅನುಮತಿ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಬಾರೋ ಗುರು ರಾಘವೇಂದ್ರ, ಬಾರಯ್ಯ ಬಾಬಾ, ಬಾರೋ ಗುರು.